ಇವತ್ತು ನಿಮ್ಮನ್ನೆಲ್ಲ ಕರೆದು ಮಾತಾಡುವಂತ ಒಂದು ವಿಶೇಷವಾದ ಅವಕಾಶ ಇದು ಅಂತ ಅನ್ಕೋತೀನಿ ನಾನು ಬೇರೆ ಸಂದರ್ಭದಲ್ಲಿ ಮಾತಾಡೋದೇ ಬೇರೆ ಅಲ್ಲೇನಪ್ಪ ಅದೇ ನನ್ನ ಜೀವನದಲ್ಲಿ ಏನೇನು ನೋಡಿದ್ದೀನಿ ಒಳ್ಳೇದು ಕೆಟ್ಟದ್ದು ಕೂಡ ಅದರಲ್ಲಿ ಇವ ಇದು ದಿನ ಕೂಡ ಜೀವನದಲ್ಲಿ ಮರೆಯದೇ ಇರುವಂಥ ದಿನ ಇದು ಇದು ನನ್ನ ತಾಲೂಕಿನ ಜನತೆ ನನ್ನ ರಾಜಕೀಯವಾಗಿ ಬೆಳೆಸ್ದಂಥವು ಮತ್ತು ಎರಡು ಬಾರಿ ಶಾಸಕನಾಗಿ ಮಾಡಿದಂಥವು ಕೂಡ ನನ್ನ ತಾಲೂಕಿನ ಜನತೆಗೆ ಆ ಗೌರವ ಸಲ್ಲಿಸಬೇಕಾಗ್ತದೆ ನನ್ನ ತಾಲೂಕಿನ ಜನತೆಗೆ ನಾನು ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ ಆದರೆ ಎರಡನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ನನ್ನ ತಾಲೂಕಿನ ಜನತೆಯ ಅವಕಾಶ ಎರಡನೇ ಅವಧಿಕ್ಕೂ ಕೂಡ ಕೊಟ್ಟಾದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ತಾಲೂಕಿನ ಅಭಿವೃದ್ಧಿಗೆ ನೆಮ್ಮದಿಯಾಗಿ ಕೆಲಸ ಮಾಡೋದಕ್ಕೆ ಮಾನಸಿಕವಾಗಿ ನೋವನ್ನು ತಿಂದಿದ್ದು ಇವತ್ತು ನನಗೆ ನೆಮ್ಮದಿಯನ್ನು ತಂದಿದೆ ಅಂತ ಅನ್ ಅಂದ್ಕೊತೀನಿ ನಾನು ಕಾರಣ ಚುನಾವಣೆ ಆಗಿ ಎರಡೂವರೆ ವರ್ಷ ಆದಮೇಲೆ ಏನು ಚುನಾವಣೆ ಸಂದರ್ಭದಲ್ಲಿ ಕೌಂಟಿಂಗ್ ಆಗಿ ಡಿಕ್ಲೇರ್ ಆದಮೇಲೆ ಬಿ ಜೆ ಪಿ ಅಭ್ಯರ್ಥಿ ಆದಂಥ ಸನ್ಮಾನ್ಯ ಮಂಜುನಾಥ್ ಗೌಡರು ತಕರಾರನ್ನು ಹಾಕಿ ಅಕ್ರಮವಾಗಿ ಗೆದ್ದಿದ್ದಾರೆ ಮೋಸ ಮಾಡಿ ಗೆದ್ದಿದ್ದಾರೆ ಅಧಿಕಾರಿಗಳು ಎಲೆಕ್ಷನ್ನು ಕೌಂಟಿಂಗ್ ಮಾಡಿರೋದು ಸರಿ ಇಲ್ಲ ಅಂಥೇಳಿ ಕೋರ್ಟ್ಗೆ ಹೈಕೋರ್ಟ್ಗೆ ಹೋದ ಹೋಗಿ ಸುಮಾರು ಎರಡು ವರ್ಷ ಹೈಕೋರ್ಟಲ್ಲಿ ಡೇಟ್ಗಳನ್ನು ಹಾಕ್ಕೊಂಡು ಒಂದು ತೀರ್ಪನ್ನು ತಗೊಂಡಿದ್ದು ಕೂಡ ಆ ತೀರ್ಪು ತುಂಬ ನೋವು ಕೂಡ ಕೊಟ್ಟಂಥ ಹೌದು ನನಗೆ ನನ್ನ ತಾಲೂಕಿನ ಜನತೆಗೆ ಹಸಿಂಧು ಮಾಡಿ ರೀಕೌಂಟಿಂಗ್ ಮಾಡಿ ಅಂತೇಳಿ ಒಂದು ಆದೇಶ ಬಂದಾಗ ತುಂಬ ನೋವು ತಿಂದೆ ನಾನು ನನಗೆ ಅಕ್ರಮ ಅನ್ನೋದು ಗೊತ್ತಿಲ್ಲ ಮೋಸ ಮಾಡೋದು ಗೊತ್ತಿಲ್ಲ ಆದರೂ ಕೂಡ ಯಾಕೆ ಹೈಕೋರ್ಟು ಇಂಥ ತೀರ್ಮಾನ ಬಂತಲ್ಲ ಅಂತ ನೋವು ತಿಂದು ಅಫೀಲ್ ಹೋಗಬೇಕಾಯಿತು ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಕೋರ್ಟು ಅನ್ನ ಒಪ್ಪದೆ ರೀಕೌಂಟಿಂಗನ್ನು ಮಾಡಿ ಅಂತ ಆದೇಶ ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಕೂಡ ಆಯಿತು ರೀಕೌಂಟಿಂಗ್ ಆದಮೇಲೆ ಏನನ್ನ ಕೌಂಟಿಂಗಲ್ಲಿ ಎಲೆಕ್ಷನಲ್ಲಿ ನಾನು ಗೆದ್ದಿದ್ದೆ ಇನ್ನೂರ ನಲವತ್ತೆಂಟು ಓಟು ಅಂತೇಳಿ ರೀಕೌಂಟಿಂಗ್ ಮಾಡಿದಾಗ ಅದು ಸರಿ ಇತ್ತು ಯಾವುದೇ ಡಿಫ್ರೆನ್ಸು ಇಲ್ಲ ಮತ್ತು ಇನ್ನೂರ ಐವತ್ತು ಓಟು ಎರಡು ಓಟು ಕೂಡ ಎಕ್ಸ್ಟ್ರಾ ಕೂಡ ಆಯಿತು ಪೋಸ್ಟ್ ಬ್ಯಾಲೆಟ್ ಕಡೆಯಿಂದ ಎರಡು ಓಟು ಎಕ್ಸ್ಟ್ರಾ ಆಗಿ ಕೌಂಟಿಂಗ್ ಮುಗ್ದಿತ್ತು ಆ ಪ್ರೊಸೀಜರು ಕೌಟಿಂಗ್ ಮುಗ್ದಾದ ಮೇಲೆ ಸೀಲ್ಡ್ ಕವರ್ ಮಾಡಿ ಹೈಕೋರ್ಟ್ ಜ ಸುಪ್ರೀಂ ಕೋರ್ಟ್ ಕಳಿಸ್ಬೇಕಾಯ್ತು ಸುಪ್ರೀಂ ಕೋರ್ಟಲ್ಲಿ ಸೀಲ್ಡ್ ಕವರನ್ನು ಓಪನ್ ಮಾಡಿ ಅಲ್ಲಿ ಜಡ್ಜ್ಮೆಂಟ್ ಕೊಡೋಂಥವುದು ಬಾಕಿ ಇತ್ತು ಆದರೆ ರೀಕೌಂಟಿಂಗ್ ಆಗಿದ್ದು ಏನು ಮಾಮೂಲಿ ರೀಕೌಂಟಿಂಗ್ ಪ್ರೊಸೀಜರ್ ಇತ್ತು ಅದ್ರ ಪ್ರಕಾರ ಎಲ್ಲ ಆಗಿತ್ತು ಎಲ್ಲ ಅಭ್ಯರ್ಥಿಗಳು ಏಜೆಂಟ್ಸು ಮತ್ತು ಕೌಂಟಿಂಗು ಯಾರ್ಯಾರು ಗೆಸ್ಟ್ ಬಂತು ಎಲ್ಲ ಇತ್ತು ಎಲ್ಲ ಎಲ್ಲರಿಗೂ ಗೊತ್ತಿದ್ದ ಗೊತ್ತಿರೋತ್ತೆ ಮಾಡಿದರು ಆದರೆ ಅಪ್ಸಿಯಲ್ ಆಗಿ ರೀಕೌಂಟಿಂಗನ್ನು ಡಿಕ್ಲೇರ್ ಮಾಡೋಂಥ ಒಂದು ಅವಕಾಶ ಇರಲಿಲ್ಲ ಅದು ಏನಿದ್ರು ಕೂಡ ಏನು ರೀಕೌಂಟಿಂಗ್ ಆಗಿದೆ ಯಾವ ಅಭ್ಯರ್ಥಿಗೆ ಏನೇನು ಓಟ್ ಬಂದಿದೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಕಳಿಸ್ಕೊಡ್ಬೇಕಾಗಿತ್ತು ಆ ಪ್ರೊಸೀಜರ್ ಮುಗಿದಿತ್ತು ಆದರೆ ಅದಾದರೂ ಕೂಡ ಸುಮಾರು ಎರಡೂವರೆ ಮೂರು ತಿಂಗಳು ಆಯಿತು ನಾನು ಡೇಟು ಸರಿಯಾಗಿ ನೆನಪಿಟ್ಕೊಳ್ಳಿಲ್ಲ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟು ಸಿಕ್ಕಿರಲಿಲ್ಲ ಆದರೆ ಇವತ್ತು ಡೇಟ್ ಇತ್ತು ಇವತ್ತು ಸುಪ್ರೀಂ ಕೋರ್ಟು ಕೇಸ್ ನಂಬರ್ ನೂರ ಇಪ್ಪತ್ತ್ಮೂರು ಬಾರ್ ಎಪ್ಪತ್ತೊಂಬತ್ತು ಇಪ್ಪತ್ತೈದು ಸಿ ಎಲ್ ಪಿ ವಿಚಾರಣೆಯಲ್ಲಿ ದಿನಾಂಕ ಐದು ಎರಡು ಇಪ್ಪತ್ತಾರರಂದು ಚುನಾವಣೆ ಆಯೋಗದ ಪರವಾಗಿ ಬಂದಂಥ ವಕೀಲರು ಮತ್ತು ಎಣಿಕೆಯ ಮರು ಎಣಿಕೆಯ ಸೀಲ್ ಮಾಡಿದ ವರದಿಯನ್ನು ಸಲ್ಲಿಸಿದರು ಮಾನ್ಯ ಉಚ್ಚ ನ್ಯಾಯಾಲಯವು ತೆರೆದ ಕೋರ್ಟಿನಲ್ಲಿ ಓಪನ್ ಕೋರ್ಟ್ ಸೀಲ್ ತೆರವುಗೊಳಿಸಿ ಮರು ಎಣಿಕೆಯ ವರದಿಯನ್ನು ಪರಿಶೀಲಿಸಿ ಅಭ್ಯರ್ಥಿಗಳು ಪಡೆದ ಮತಗಳ ಫಲಿತಾಂಶವನ್ನು ಪ್ರಕಟಿಸಿ ಮಾಲೂರು ವಿಧಾನಸಭಾ ಕ್ಷೇತ್ರ ನೂರ ನಲವತ್ತೊಂಬತ್ತು ಕ್ಷೇತ್ರಕ್ಕೆ ಉಳಿದ ಅವಧಿಗೆ ಶಾಸಕರಾಗಿ ಕೆ ವೈ ನಂಜೇಗೌಡವರು ಮುಂದುವರಿಯುತ್ತಾರೆ ಎಂದು ಅಧಿಕೃತವಾಗಿ ನ್ಯಾಯಾಲಯದಲ್ಲಿ ಘೋಷಣೆ ಆಗಿದೆ ಇವತ್ತು ಇದು ಸತ್ಯಕ್ಕೆ ಸತ್ಯಕ್ಕೆ ಸಿಕ್ಕಂತ ಜಯ ತುಂಬಾ ಸಮಾಧಾನ ಆಗಿದೆ ನನಗೆ ಎರಡೂವರೆ ವರ್ಷ ಮಾನಸಿಕವಾಗಿ ನೋವನ್ನು ಕೊಟ್ಟಿದ್ದು ಮತ್ತೆ ಹೈಕೋರ್ಟ್ ಅಲ್ಲಿ ತೀರ್ಮಾನ ಆಗಿದ್ದು ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿದ್ದು ರೀಕೌಂಟಿಂಗ್ ಆಗಿದ್ದು ರೀಕೌಂಟಿಂಗ್ ಪ್ರಕಾರ ಇವತ್ತು ಸುಪ್ರೀಂ ಕೋರ್ಟು ಅಂತಿಮ ತೀರ್ಪನ್ನು ಕೊಟ್ಟೆ ಕೊಟ್ಟು ಸನ್ಮಾನ್ಯ ನ್ಯಾಯ ದೇವತೆ ನೆಮ್ಮದಿಯಾಗಿ ಇನ್ನು ಎರಡೂವರೆ ವರ್ಷ ನಿನ್ನ ತಾಲೂಕಿನ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತನ್ನ ಕೊಡು ಧೈರ್ಯ ಕೆಲಸ ಮಾಡು ಅಂತೇಳಿ ಇವತ್ತೊಂದು ಜಜ್ಮೆಂಟ್ ಕೊಟ್ಟಿದೆ ನಾನು ಆ ನ್ಯಾಯ ನ್ಯಾಯದೇವತೆಗೆ ಧನ್ಯವಾದಗಳು ಕೂಡ ಸತ್ಯಕ್ಕೆ ನ್ಯಾಯ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ ಅದ ಜೊತೆಗೆ ಇವತ್ತು ಕೋರ್ಟ್ ಆದೇಶ ಆಗಿರೋದು ನೆಮ್ಮದಿ ಜೊತೆಗೆ ನಾನು ಮೊದಲನೇ ಹೇಳಿದ್ದೆ ನಾನು ಸುಮಾರು ಎರಡೂವರೆ ವರ್ಷ ತುಂಬ ನೋವು ತಿಂದಿದ್ದು ಕೂಡ ಹೇಳ್ಕೊಳ್ತಾ ಇದ್ದೆ ನಾನು ಇವತ್ತು ಎಲ್ಲ ಸುಳ್ಳಾಯಿತು ಫಲಿತಾಂಶ ವಿಚಾರಣೆ ಸುಳ್ಳು ಸುದ್ದಿ ಪ್ರಚಾರ ಮಾಡಿದರು ಏನು ಕೌಂಟಿಂಗ್ ಆದ್ಮೇಲೆ ಬರೀ ಸುಳ್ಳೇ ಹೇಳಿಕೊಂಡು ಎಲ್ಲ ಕಡೆ ಸುಳ್ಳೇ ಹೇಳ್ಕೊಂಡು ಪ್ರತಿ ದಿವಸ ಅಲ್ಲಿ ಹಳ್ಳಿಯಲ್ಲಿ ಕೂಡ ಸಿಕ್ಕಿದ ಕಡೆಲ್ಲೂ ಇದನ್ನು ಪ್ರಚಾರ ಮಾಡಿಕೊಂಡು ಏನು ಸುಳ್ಳು ಪ್ರಚಾರ ಮಾಡಿಕೊಂಡು ಓಡಾಡ್ತಾ ಇದ್ರು ಅದು ಸಂವಿಧಾನ ವಿರುದ್ಧವಾಗಿ ಮತ ಎಣಿಕೆ ಆಗಿದ್ದರೂ ಕೂಡ ಸಂವಿಧಾನದ ಪ್ರಕಾರ ಮತ ಎಣಿಕೆ ಆಗಿ ಕೌಂಟಿಂಗ್ ಆಗಿದ್ದರೂ ಕೂಡ ಅದನ್ನು ಅಲ್ಲದೆ ಅದರೂ ಕೂಡ ಮಾತಾಡಿದರು ಎಷ್ಟೇ ಪ್ರಯತ್ನಗಳು ಮಾಡಿದರೂ ಇದು ಸತ್ಯಕ್ಕೆ ಇವತ್ತು ಜಯ ಸಿಕ್ಕಿದೆ ಇವರು ಏನೇನು ಸುಳ್ಳು ಹೇಳಿಕೊಂಡ್ರು ಮತ್ತು ಸಂವಿಧಾನದ ವಿರುದ್ಧವಾಗಿ ಮಾತಾಡಿದರು ಸಂವಿಧಾನ ಪ್ರಕಾರ ಏನು ತೀರ್ಮಾನ ಆಗಿತ್ತು ಅದಕ್ಕೆ ವಿರುದ್ಧ ಮಾತಾಡಿದರು ಎಲ್ಲಕ್ಕೂ ಕೂಡ ಇವತ್ತು ಸುಪ್ರೀಂ ಕೋರ್ಟು ತೇರೆಳೆದಿದೆ ಸತ್ಯಕ್ಕೆ ಜಯ ಸಿಕ್ಕಿದೆ ಆದರೆ ಇವತ್ತು ಇನ್ನೂರ ನಲವತ್ತೆಂಟು ಓಟ್ ಏನಿತ್ತು ಎರಡು ಓಟ್ ಜಾಸ್ತಿ ಆಗಿ ಐವತ್ತು ಓಟು ಕೂಡ ಇನ್ನೂರ ಐವತ್ತು ಓಟು ಕೂಡ ಆಗಿದೆ ಫಲಿತಾಂಶ ಮರು ಎಣಿಕೆ ಅವಶ್ಯ ಅವಶ್ಯಕತೆ ಇರಲಿಲ್ಲ ಆದರೂ ಕೂಡ ಇವರು ಗೊಂದಲವನ್ನು ಸೃಷ್ಟಿ ಮಾಡಿ ಬೇಕಾದಷ್ಟು ತೊಂದರೆಗಳನ್ನು ಕೊಟ್ಟಿದ್ದರು ನಾನು ಒಂದು ಮಾತನ್ನು ಹೇಳ್ತೇನೆ ವಿರೋಧ ಪಕ್ಷದವರಿಗೆ ಏನು ರೀಕೌಂಟಿಂಗ್ ಬೇಕು ಅಂತ ಹೇಳಿದವರಿಗೆ ನಮ್ಮ ಮಾಲು ತಾಲೂಕಿನ ಜನತೆ ತುಂಬ ಒಳ್ಳೆ ಜನ ಅವರು ಕೊಟ್ಟಂಥ ತೀರ್ಪು ಒಳ್ಳೆ ತೀರ್ಪು ಇದು ತಾಲೂಕಿನ ಜನ ಕೊಟ್ಟಂಥವುದು ಇವ್ರಿಗೂ ಕೂಡ ಒಂದು ಸಾರಿ ತೀರ್ಪು ಕೊಟ್ಟಿದ್ರು ನಾವೇ ಎಲ್ಲ ಕೂಡ ನಾವು ಎಲ್ಲರೂ ಸೇರಿ ತೀರ್ಪನ್ನು ಕೊಡ್ಸಂಥ ಕೊಡಿಸೋಂಥದ್ದು ಮಾಡಿದೀವಿ ನಾವು ಐದು ವರ್ಷ ಶಾಸಕರಾಗಿ ಕೆಲಸ ಕೂಡ ಮಾಡಿದಂಥವ್ದು ಗೌರವವಾಗಿ ನಡ್ಕೊಂಡಿದ್ದರೆ ಸಂವಿಧಾನ ಸಂವಿಧಾನದ ಮೇಲೆ ನಂಬಿಕೆ ಎದ್ದಿದ್ರೆ ನಂಬಿಕೆ ಮೇಲೆ ನಂಬಿಕೆ ಎದ್ದಿದ್ರೆ ನಂಬುದವ್ರ ಮೇಲೆ ನಂಬಿಕೆ ಇಟ್ಕಂಡಿದ್ದರೆ ಇವತ್ತು ಮಾಲೂರು ತಾಲೂಕಲ್ಲಿ ನಾನು ಇರಲಿಲ್ಲ ಯಾವುದೂ ಗೊತ್ತಿಲ್ಲದೆ ಜೊತೆಯಲ್ಲಿರೋರ ಮೇಲೂ ನಂಬಿಕೆ ಇಲ್ಲದೆ ಮತ್ತು ದೊಡ್ಡ ಅಂತ ಗೊತ್ತಿಲ್ಲದೆ ಗೌರವ ಕೊಡೋದು ಗೊತ್ತಿಲ್ಲದೆ ಇವತ್ತು ಇವೆಲ್ಲ ಅನುಭವಿಸಿದ್ದು ಇವತ್ತು ನಿಜವಾಗಲೂ ನಾನು ಎರಡನೇ ಅವಧಿಗೆ ಶಾಸಕನಾಗಿದ್ದೀನಿ ಮತ್ತು ಮಂಜುನಾಥ್ ಗೌಡರಿಂದ ಬಿ ಜೆ ಪಿ ಮಾಜಿ ಶಾಸಕರಿಂದ ಮೂರನೇ ಅವಧಿಗೆ ಕೂಡ ನಾನು ಇವತ್ತು ಶಾಸಕನಾಗಿದ್ದೀನಿ ಮೂರನೇ ಅವಧಿಗೆ ಕೂಡ ಎಲೆಕ್ಷನ್ ಆಗೋದು ಐದು ವರ್ಷಕ್ಕೆ ಒಂದು ಸಾರಿ ಆಗ್ತದೆ ಕೌಂಟಿಂಗ್ ಒಂದು ಕೌಂಟಿಂಗ್ ಆಗ್ತದೆ ಅದು ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಇದು ರೀ ಕೌಂಟಿಂಗ್ ಇದು ಏನು ವಿಮ್ ಬಂದ ಮೇಲೆ ಮೊದಲ ರೀಕೌಂಟಿಂಗ್ ದೇಶದಲ್ಲಿ ನೋಡ್ತಾ ಇತ್ತು ಇದನ್ನ ರೀಕೌಂಟಿಂಗ್ ಏನಾಗ್ತದೆ ಅಸಿಂಧು ಅಂತೇಳಿ ಮಾಡಿ ರೀಕೌಂಟಿಂಗ್ ಅಂತ ಮಾಡಿದ್ದು ಅದು ಕೂಡ ದೇಶ ಕೂಡ ನೋಡ್ತಾ ಇತ್ತು ಸುಬ್ರ ಸುಪ್ರೀಂ ಕೋರ್ಟ್ ಅಸಿಂಧು ತೆಗೆದು ರೀಕೌಂಟಿಂಗ್ ಮಾಡಿ ಹೇಳಿದ್ದು ಕೂಡ ನೋಡ್ತಾ ಇತ್ತು ರೀಕೌಂಟಿಂಗಲ್ಲಿ ಏನಾಗ್ತದೆ ಯಾಕಂದ್ರೆ ನಾವು ಕಾಂಗ್ರೆಸ್ ಅವರು ವೋಟ್ ಸೋರಿ ಒಂದು ಆಂದೋಲನ ಮಾಡ್ತಾ ಇದ್ದೀವಿ ಇದನ್ನು ಬಿ ಜೆ ಪಿ ಅವ್ರು ಹೇಳ್ತಾ ಇದ್ರು ಇದು ಮಾಲೂರಲ್ಲಾಗಿದೆ ಕಾಂಗ್ರೆಸ್ ಶಾಸಕರಾಗಿ ಮಾಡಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದರು ಅದು ಒಂದು ಕಡೆ ನೋಡ್ತಾ ಇತ್ತು ದೇಶನೇ ನೋಡ್ತಾ ಇತ್ತು ಆದರೆ ನಿಜವಾಗ್ಲೂ ವೋಟ್ ಸೋರಿ ಯಾರು ಕಾಂಗ್ರೆಸ್ವರು ಅಲ್ಲ ಅನ್ನೋದು ಈ ಅಲ್ಲಿ ಗೊತ್ತಾಯಿತು ಗೊತ್ತಾದ ಮೇಲೆ ಇವತ್ತು ಸುಪ್ರೀಂ ಕೋರ್ಟು ಕೂಡ ಇದನ್ನು ಹೇಳಿದೆ ಇವರು ಯಾರು ಕೂಡ ಅಕ್ರಮವಾಗಿ ಗೆದ್ದಿಲ್ಲ ಇವರು ಈ ನಿಜವಾಗ್ಲೂ ಕೂಡ ಗೆದ್ದಿದ್ದಾರೆ ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ತೀರ್ಮಾನ ಕೊಟ್ಟಿದೆ ಇನ್ನಾದರೂ ಕೂಡ ವೈಯಕ್ತಿಕವಾಗಿ ಮಾತಾಡೋಂಥವು ಮತ್ತೆ ಎಲ್ಲಿ ಏನು ಸಿಗ್ತದೆ ಅಂತ ಅದೇ ಕೆಲಸ ಮಾಡೋಂಥವುದಲ್ಲ ಸಾಮಾನ್ಯ ಜನರ ವಿಶ್ವಾಸವನ್ನ ಗೆಲ್ಲಿಸುವಂತ ಹೇಳಿಕೆಗಳನ್ನು ಕೊಟ್ಟುಕೊಂಡು ತಾಲೂಕಿನ ಜನತೆ ವಿಶ್ವಾಸವನ್ನು ತಗೊಬೇಕೆ ವಿನ ವೈಯಕ್ತಿಕವಾಗಿ ತೊಂದರೆ ಕೊಡೋದ್ರಿಂದ ಪರ್ಸ್ನಲ್ಲಾಗಿ ಮಾತಾಡೋದ್ರಿಂದ ಇದರಿಂದ ಏನೂ ಆಗೋದಿಲ್ಲ ಅನ್ನೋದು ಇದೇ ಒಂದು ಉದಾಹರಣೆ ಮಾಲೂರು ತಾಲೂಕು ಇತಿಹಾಸ ಕೂಡ ಇದು ಮಾಲೂರು ತಾಲೂಕು ಇತಿಹಾಸ ಇವ್ರಿಗೆ ಗೊತ್ತಿಲ್ಲ ಇವರಿಗೆ ನಾನು ಸುಮಾರು ಸಭೆಗಳಲ್ಲಿ ನಾನು ಹೇಳಿದ್ದೀನಿ ಮಾಲೂರು ಇತಿಹಾಸ ಹೆಂಗೆ ಅಂದರೆ ಜಾತ್ಯಾತೀತವಾಗಿ ಎಮ್ ಎಲ್ ಎಗಳಾಗುವಂಥ ಕ್ಷೇತ್ರ ಇದು ಮಾಲೂರು ವಿಧಾನಸಭಾ ಕ್ಷೇತ್ರ ಇಷ್ಟು ನನಗೆ ಗೊತ್ತಿರೋ ಪ್ರಕಾರ ಲಿಂಗಾರೆಡ್ಡಿಯಿಂದ ಪಿ ಎನ್ ರೆಡ್ಡಿಯಿಂದ ಸತ್ತಳ್ಳಿ ರಾಮೇಗೌಡರಿಂದ ಅರ್ಲೇರಿ ಎ ಮುಂಚಮ್ಮಣ್ಣಿಂದ ಎನ್ ನಾಗರಾಜವರಿಂದ ಎಚ್ ಬಿ ದೇವರಪ್ಪನವರಿಂದ ಮತ್ತು ಕೃಷ್ಣ ಶೆಟ್ಟರು ಕೂಡ ನನಗೆ ನೆನಪಿದೆ ಸ್ಥಳೀಕರು ಎಮ್ ಎಲ್ ಎಗಳಾಗಂಥಹವು ಎಮ್ ಎಲ್ ಎಗಳಾದ ಮೇಲೆ ಅವ್ರಿಗೆ ಸಿಕ್ಕಂಥ ಅವಕಾಶ ಕೆಲಸ ಮಾಡೋಂಥವು ಮತ್ತು ಅವಕಾಶ ಮೇಲೆ ಜನ ತೀರ್ಪು ಕೊಟ್ಟ ಮೇಲೆ ಬೇಡ ಅಂತೇಳಿ ಸೋತ ಮೇಲೆ ಅವರು ಪಾಡಿಗೆ ಅವ್ರಿಗೆ ಕೆಲಸ ಮಾಡೋಂಥದ್ದು ಅವಕಾಶ ಕೊಟ್ಟಂಥವ್ರಿಗೆ ಕೆಲಸ ಮಾಡಲಿ ಅಂತ ಬಿಡೋಂಥದ್ದು ಇದು ಇತಿಹಾಸ ಮಾಲು ತಾಲೂಕಿನ ಇತಿಹಾಸ ಆದರೆ ಈ ಮಾಲು ತಾಲೂಕು ಇತಿಹಾಸ ಎಲ್ಲೋ ಒಂದು ಕಡೆ ಬದಲಾವಣೆ ಮಾಡಬೇಕು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಇವರು ಪ್ರಯತ್ನ ಮಾಡಿದಂಥವ್ರು ಹೊಸಕೋಟೆ ಅವರು ಇವರು ಮಾಲೂ ತಾಲೂಕ್ ಬಂದು ಎಮ್ ಎಲ್ ಎ ಮಾಡಿ ಎಮ್ ಎಲ್ ಎ ಮಾಡಿಸ್ಕೊಂಡು ನಮ್ಮ ಕಡೆಯಿಂದ ಇತಿಹಾಸವನ್ನು ತಿರುಸೋಂಥ ಕೆಲಸ ಮಾಲು ತಾಲೂಕು ಇತಿಹಾಸವನ್ನು ಇಂಥ ಮಹನೀಯರು ಈ ತಾಲೂಕಿನ ಆಡಳಿತ ಮಾಡಿದಂಥವರು ಯಾವತ್ತೂ ಕೂಡ ವೈಯಕ್ತಿಕವಾಗಿ ಹೋಗಿರಲಿಲ್ಲ ಇವರು ಹಂಗಲ್ಲ ಇವರು ಎಮ್ ಎಲ್ ಎ ಮಾಡಿದ ಮೇಲೆ ವೈಯಕ್ತಿಕವಾಗಿ ತೊಂದರೆ ಒಂದು ನಾನೇ ಉದಾಹರಣೆಗೆ ಅದಾದ ಮೇಲೆ ಗೆದ್ದಾದ ಮೇಲೆ ಅವ್ರು ಸೋತಾದ ಮೇಲೆ ಅವತ್ತು ಕೂಡ ಸುಮ್ಮನೆ ಬಿಡಲಿಲ್ಲ ಅದಾದ ಮೇಲೆ ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಕೂಡ ಇಂಥವು ಕೂಡ ನೋಡ್ಕೊಂಬಂದಿದ್ದೀವಿ ಬಂದಿದ್ದೀವಿ ಅದರ ಮಾಲು ತಾಲೂಕಿನ ಇತಿಹಾಸವನ್ನು ನಾನು ಉಳಿಸ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ ಮಾಲು ತಾಲೂಕಿನ ಇತಿಹಾಸವನ್ನು ಕಾಪಾಡೋ ಜೊತೆಗೆ ಇಂಥವರೆಗೂ ಮಾಲು ತಾಲೂಕಿನ ಜನತೆ ಶ್ರಮಿಸೋದಿಲ್ಲ ಇವತ್ತೆಲ್ಲ ನೋಡಿದ್ದಾರೆ ಇವತ್ತು ಕೌಂಟಿಂಗ್ ಆದಮೇಲೆ ಎರಡನೇ ಅವಧಿಗೆ ಎರಡೂವರೆ ವರ್ಷ ವೈಯಕ್ತ ವೈಯಕ್ತಿಕ ವೈಯಕ್ತಿಕವಾಗಿ ಮಾನಸಿಕವಾಗಿ ತೊಂದರೆ ಕೊಟ್ಟಂಥವು ಅದಾದ ಮೇಲೆ ಕೌಂಟಿಂಗ್ ಆದಂಥವುದು ಕೌಂಟಿಂಗ್ ರಿಜಲ್ಟ್ ಬಂದ ಮೇಲೆ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ನಮ್ಗೆ ಜಯ ಸಿಕ್ಕಂಥದ್ದು ನ್ಯಾಯ ಸಿಕ್ಕಿರೋಂಥವುದು ಇಂಥ ಜನಕ್ಕೆ ಉತ್ತರ ಇದು ನನಗಿನ್ನೂ ಒಂದು ಬಂದಿದೆ ಈಗ ಇನ್ನೂ ಸ್ವಲ್ಪ ನನ್ನ ತಾಲೂಕಿನ ಅಭಿವೃದ್ಧಿಗೆ ಧೈರ್ಯ ಕೊಟ್ಟಿದ್ದಾರೆ ಕೊಟ್ಟಿದೆ ಇವತ್ತು ಸುಪ್ರೀಂ ಕೋರ್ಟ್ ನನ್ನ ತಾಲೂಕಿನ ಜನತೆ ಏನು ಕೊಟ್ಟಿದ್ರು ಅದ್ರ ಜೊತೆಗೆ ಏನೋ ಒಂಥರ ಮುಜುಗರ ಎಲ್ಲೋ ಒಂದು ಕಡೆ ನನ್ನ ವಿರುದ್ಧವಾಗಿ ಏನೋ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಿದ್ದು ಇವತ್ತು ಕೌಂಟಿಂಗ್ ಆದಮೇಲೆ ಸುಪ್ರೀಂ ಕೋರ್ಟು ಕ್ಲಿಯರ್ ಆಗೋವರೆಗೂ ಆಗಬೇಕು ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ತೀರ್ಪನ್ನು ಬಂದರೆ ಇನ್ನೂ ಚೆನ್ನಾಗಿರ್ತದೆ ಅಂತೇಳಿ ನಾನು ನಂಬಿಕೆ ಇಟ್ಕೊಂಡಿದ್ದೆ ರೀಕೌಂಟಿಂಗ್ ಆದಮೇಲೆ ಅದು ಇವತ್ತು ತೀರ್ಮಾನ ಆಗಿದೆ ಇನ್ನು ಮುಂದೆ ನಾನು ನನ್ನ ತಾಲೂಕಿನ ಡೆವಲಪ್ಮೆಂಟ್ಸ್ಗೆ ಇವತ್ತೇನು ಮಾಲೂರು ತಾಲೂಕಿಗೆ ವಿಶೇಷವಾದ ಅವಕಾಶ ತಗೊಂಡಿದ್ದೀನಿ ಸುಮಾರು ಒಂದು ಎರಡೂವರೆ ಸಾವಿರ ಕೋಟಿ ಡೆವಲಪ್ಮೆಂಟ್ಸಿಗೆ ತಗೊಂಡಿದ್ದೀನಿ ಇಷ್ಟು ಕಷ್ಟದಲ್ಲೂ ಕೂಡ ಇಷ್ಟು ಮಾನಸಿಕವಾಗಿ ಹಿಂಸೆ ಕೊಟ್ಟರೂ ಕೂಡ ಯಾವುದಕ್ಕೂ ಭಯ ಪಡದೆ ನಾನು ಕೆಲಸ ಮಾಡಿದ್ದೀನಿ ಈಗ ಇನ್ನೂ ಒಳ್ಳೆ ಕೆಲಸ ಮಾಡೋಂಥ ಒಂದು ಅವಕಾಶ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಸಿಕ್ಕಿದೆ ಜಯ ಸಿಕ್ಕಿದೆ ಇದು ಏನಿದ್ರು ಕೂಡ ಇವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪು ನನ್ನ ತಾಲೂಕಿನ ಜನತೆ ಕೊಟ್ಟಂಥ ಒಂದು ತೀರ್ಪಿಗೆ ಅದು ಸಲ್ಲಬೇಕಾಗ್ತದೆ ನಾನು ಸಂತೋಷ ಪಡೋದಲ್ಲ ನನ್ನ ತಾಲೂಕಿನ ಜನತೆ ಈಗಾಗಲೇ ಸಂಭ್ರಮಗಳನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಮಾಲೂರಲ್ಲಿ ಹಳ್ಳಿ ಅಲ್ಲಿ ಕೂಡ ಇವತ್ತು ಸಂಭ್ರಮಗಳನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಅವ್ರಿಗೆ ಸಲ್ಲಬೇಕಾಗ್ತದೆ ಪಕ್ಷಾತೀತವಾಗಿ ನನ್ನ ತಾಲೂಕಿನ ಜನತೆಗೆ ಈ ಗೌರವನ ಸಲ್ಲಿಸಬೇಕು ಸಲ್ಲಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ತುಂಬ ನೆಮ್ಮದಿಯಾಗಿ ಇವತ್ತಿಂದ ನನ್ನ ತಾಲೂಕಿನ ಜನತೆಯ ಜೊತೆಯಲ್ಲಿ ಮತ್ತು ತಾಲೂಕಿನ ಡೆವಲಪ್ಮೆಂಟ್ಸ್ಗೆ ಒತ್ತನ್ನು ಕೊಡಬೇಕು ಆ ನಂಬಿಕೆಯನ್ನು ನನ್ನ ತಾಲೂಕಿನ ಜನತೆಯ ನಂಬಿಕೆಯನ್ನು ಏನು ಇಟ್ಟಿದ್ರೋ ಅದು ಕ್ಲಿಯರ್ ಆಗಿದೆ ಆ ನಂಬಿಕೆಯನ್ನು ಉಳಿಸ್ಕೊಳೋದಕ್ಕೆ ಇನ್ನೂ ಶಕ್ತಿ ಬಂದಿದೆ ನನಗೆ ನಮಸ್ಕಾರ